Hemu's Kitchen ಗೆ ಸ್ವಾಗತ. ಜ್ವರ ಬಂದಾಗ ನಮಗೆ ನಾಲ್ಗೆ ಕೆಟ್ಟಿರುತ್ತೆ, ಅನ್ನ ಮುದ್ದೆ ಆಗಲಿ ತಿನ್ನೋಕ್ಕಾಗ್ತಿರಲ್ಲ. ಆ ಟೈಮಲ್ಲಿ ಗೊಡ್ಗಾರ ಮೊಸರು ರೊಟ್ಟಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಊಟನೂ ಕೂಡ ಒಂದು ತುತ್ತು ಜಾಸ್ತಿ ಸೇರುತ್ತೆ. ಇಲ್ಲಿ ಒಣಮೆಣ್ಸಿನ್ಕಾಯಿನ ಒಂದು ಪ್ಯಾನ್ಗೆ ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಅದನ್ನು ಮುರಿದು ಸೇರಿಸ್ಕೊತಾ ಇದ್ದೀನಿ.
ಮೆಣಸಿಕಾಯಿ.
ಮುಟ್ಟಿದರೆ ಪುಡಿ ಆಗಬೇಕು, ಆ ಥರ ನಾವು ಇದನ್ನು ಬಿಸಿ ಮಾಡ್ಕೊಬೇಕು. ಬಿಸಿ ಆದಮೇಲೆ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಬಿಡಿ. ಇದಾದ ನಂತರ ಇಲ್ಲಿ ಒಂದು ಸ್ಪೂನಿನಷ್ಟು ಜೀರಿಗೆ ಮತ್ತು ಒಂದು ಕಾಲು ಚಮಚದಷ್ಟು ಮೆಣಸನ್ನು ಸೇರಿಸ್ಕೊಂಡಿದ್ದೀನಿ. ಇದು ಕೂಡ ಜೀರಿಗೆ ಘಮ ಬರಬೇಕು, ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಹುರ್ಕೊಳ್ಳಿ. ನಂತರ ಇದಾದ ನಂತರ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಕೂಡ ಒಂದು ಗಡ್ಡೆ ಬೆಳ್ಳುಳ್ಳಿ, ದಪ್ಪದಾಗಿರೋ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು. ಇದು ಕೂಡ ಕರ್ಬೇವಿನ ಸೊಪ್ಪು ಕೂಡ ಮುಟ್ಟಿದರೆ ಪುಡಿ ಆಗಬೇಕು, ಬೆಳ್ಳುಳ್ಳಿ ಕೂಡ ಬಿಸಿ ಆಗಬೇಕು. ಇದು ಕೂಡ ಒಂದು ಎರಡು ಮೂರು ನಿಮಿಷ ಹಾಗೆಯೇ ಬಿಸಿ ಮಾಡ್ಕೊಳ್ಳಿ. ಈಗ ಎಲ್ಲನೂ ಕೂಡ ಬಿಸಿ ಮಾಡ್ಕೊಂಡಾಗಿದೆ. ನಂತರ ಇಲ್ಲಿ ಹುಣಸೆ ಹಣ್ಣನ್ನು ಮೊದಲೇ ನೆನೆಸಿಟ್ಟಿದ್ದೆ. ಎಲ್ಲನೂ ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಂತರ ಹುಣಸೆ ಹುಳಿನೂ ಕೂಡ ನಾನು ಬಿಡ್ತಾಯಿದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಐದೇ ನಿಮಿಷದಲ್ಲಿ ಗೊಡ್ಗಾರ ರೆಡಿಯಾಗುತ್ತೆ. ನಿಮಗೂ ಇಷ್ಟ ಆದರೆ ಟ್ರೈ ಮಾಡಿ. Thank you for watching.